Israel ಮತ್ತು ಹಮಾಸ್ ನಡುವಿನ ಯುದ್ಧ ಮತ್ತೆ ಮುಂದುವರೆದಿದೆ. ಪ್ಯಾಲೆಸ್ತೀನ್ ಪ್ರದೇಶದ ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ನಡೆಸಿದ ವಾಯುದಾಳಿಯಲ್ಲಿ ಕನಿಷ್ಠ ಮೂವತ್ತು ಜನರು ಸಾವನ್ನಪ್ಪಿದ್ದಾರೆ. ಡಜನ್ ಗಟ್ಟಲೆ ಜನರು ಗಾಯಗೊಂಡಿದ್ದಾರೆ ಅಂತ ಗಾಜಾದ ನಾಗರಿಕ ಸಂರಕ್ಷಣಾ ಸಮಿತಿ ಉಲ್ಲೇಖಿಸಿದೆ. ಕದನ ವಿರಾಮದ ಹೊರತಾಗಿಯೂ ಇಸ್ರೇಲ್ ಮಂಗಳವಾರ ದಾಳಿಯನ್ನು ನಡೆಸಿದೆ ಅಂತ ಆರೋಪಿಸಲಾಗಿದೆ. ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ದಾಳಿಯಿಂದ ಮೂವತ್ತು ಜನರು ಮೃತಪಟ್ಟಿದ್ದಾರೆ. ನಮ್ಮ ಸಿಬ್ಬಂದಿ ಅವಶೇಷಗಳ ಅಡಿಯಿಂದ ಇನ್ನೂ ಮೃತದೇಹಗಳನ್ನ ಮತ್ತು ಗಾಯಾಳುಗಳನ್ನ ಹೊರಗೆ ತೆಗಿತಾ ಇದ್ದಾರೆ ಅಂತ ಸಂಸ್ಥೆಯ ವಕ್ತಾರ ಮೊಹಮ್ಮದ್ ಬಸಾಲ್ ಹೇಳಿದ್ದಾರೆ. ಈ ದಾಳಿ ಹಮಾಸ್ ತನ್ನ ಪಡೆಗಳ ಮೇಲೆ ದಾಳಿ ಮಾಡಿ ಅಮೆರಿಕ ಮಧ್ಯಸ್ಥಿಕೆಯ ಕದನ ವಿರಾಮವನ್ನ ಉಲ್ಲಂಘಿಸಿದೆ ಅಂತ ಇಸ್ರೇಲ್ ಸೇನೆ ಆರೋಪಿಸಿದ ನಂತರ ಕೆಲವೊಂದಿಷ್ಟು ವರದಿಗಳ ಪ್ರಕಾರ ಮಧ್ಯ ಗಾಜಾದ ಬುರೈಜ್ ನಿರಾಶ್ರಿತರ ಶಿಬಿರದಲ್ಲಿ ಮನೆಯ ಮೇಲೆ ದಾಳಿಯಲ್ಲಿ ಐವರು ಸತ್ತಿದ್ದಾರೆ. ನಗರದ ಸಾಬ್ರಾ ನೆರೆಹೊರೆಯ ಕಟ್ಟಡದಲ್ಲಿ ನಾಲ್ವರು, ಖಾನ್ ಯೂನಿಸನ್ನಲ್ಲಿ ಕಾರಿನಲ್ಲಿ ಐವರು ಸಾವನ್ನಪ್ಪಿದ್ದಾರೆ. ಒಟ್ಟು ಇಪ್ಪತ್ತಾರು ಜನರು ಸತ್ತಿದ್ದಾರೆ ಅಂತ ಸ್ಥಳೀಯ ಆರೋಗ್ಯಾಧಿಕಾರಿ ತಿಳಿಸಿದ್ದಾರೆ. ಕದನ ವಿರಾಮ ಇದ್ರೂ ಉಲ್ಲಂಘನೆ. ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮಂಗಳವಾರ ಕದನ ವಿರಾಮ ಮುಂದುವರೆದಿದೆ ಅಂತ ಹೇಳಿದ್ರು. ಕ್ಯಾಪಿಟಲ್ ಹಿಲ್ಸ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತಾಡಿ, ಅಲ್ಲಿ ಸಣ್ಣ ಪುಟ್ಟ ಚಕಮಕಿಗಳು ನಡೆಯೋದ್ರಲ್ಲಿ ಅರ್ಥ ಇಲ್ಲ. ಹಮಾಸ್ ಅಥವಾ ಗಾಜಾದಲ್ಲಿರುವ ಯಾರಾದರೂ ಇಸ್ರೇಲಿ ಸೈನಿಕನ ಮೇಲೆ ದಾಳಿಯನ್ನ ಮಾಡಿದ್ರೆ ಇಸ್ರೇಲಿಗಳು ಪ್ರತಿಕ್ರಿಯಿಸ್ತಾರೆ, ಆದ್ರೆ ಅಧ್ಯಕ್ಷರ ಶಾಂತಿ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ. ಈ ತಿಂಗಳ ಆರಂಭದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯಲ್ಲಿ ದುರ್ಬಲ ಕದನ ವಿರಾಮ ಒಪ್ಪಂದ ಜಾರಿಗೆ ಬಂತು. ಅಕ್ಟೋಬರ್ ಹತ್ತರಂದು ಆರಂಭ ಆದ ಇದು ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಹಮಾಸ್ ನಡೆಸಿದ ದಾಳಿಯಿಂದ ಉಂಟಾದ ಎರಡು ವರ್ಷಗಳ ಯುದ್ಧವನ್ನ ನಿಲ್ಲಿಸುವ ಉದ್ದೇಶ ಹೊಂದಿತ್ತು. ಆ ದಾಳಿಯಲ್ಲಿ ಇಸ್ರೇಲ್ಗೆ ಭಾರೀ ಹಾನಿ ಉಂಟು ಮಾಡಿತು. ಒಪ್ಪಂದದ ಅಡಿ ಹಮಾಸ್ ಸುಮಾರು ಎರಡು ಸಾವಿರ ಪ್ಯಾಲೆಸ್ತೈನ್ ಅಧಿಕಾರಿಗಳು ಮತ್ತು ಯುದ್ಧ ಬಂದಿಗಳನ್ನ ಬಿಡುಗಡೆ ಮಾಡೋಕೆ ಎಲ್ಲಾ ಜೀವಂತ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡ್ತು. ಇಸ್ರೇಲ್ ತನ್ನ ಸೈನ್ಯವನ್ನ ಹಿಂದೆ ಎಳೀತು. ಆದ್ರೆ ಎರಡೂ ಕಡೆಯವರು ಪರಸ್ಪರ ಕದನ ವಿರಾಮ ಉಲ್ಲಂಘನೆಯ ಆರೋಪವನ್ನ ಮಾಡ್ತಿದ್ದಾರೆ.
ಮಂಗಳವಾರ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತಾನ್ಯು ಹೇಳಿದ್ದಾರೆ, ಹಮಾಸ್ ಕದನ ವಿರಾಮ ಉಲ್ಲಂಘಿಸಿದೆ, ಒತ್ತೆಯಾಳು ಶವಗಳ ಹಸ್ತಾಂತರದಲ್ಲಿ ತಪ್ಪು ಅವಶೇಷಗಳನ್ನ ತಿರುಗಿಸಲಾಗಿದೆ ಅಂತ ಆರೋಪಿಸಿದ್ದಾರೆ. ಸೋಮವಾರ ಹಸ್ತಾಂತರಿಸಿದ ಅವಶೇಷಗಳು ಅಕ್ಟೋಬರ್ ಏಳರ ದಾಳಿಯಲ್ಲಿ ಕೊಂದ ಇಸ್ರೇಲಿ ಒಫೀರ್ ಸೇರಿವೆಯೇ ಅಂತ ತಿಳಿಸಿದ್ದಾರೆ. ಯುದ್ಧದಲ್ಲಿ ಇಸ್ರೇಲಿ ಪಡೆಗಳು ತಜಿಫಾರ್ತಿಯ ಅವಶೇಷಗಳನ್ನ ಭಾಗಶಃ ವಶಪಡಿಸಿಕೊಂಡಿದ್ವು. ಹಮಾಸ್ ಆರಂಭದಲ್ಲಿ ಗಾಜಾದ ಸುರಂಗದಲ್ಲಿ ಪತ್ತೆಯಾದ ನಾಪತ್ತೆಯಾದ ಒತ್ತೆಯಾಳುಗಳ ಶವವನ್ನ ಹಸ್ತಾಂತರಿಸೋದಾಗಿ ಹೇಳಿತ್ತು. ಆದರೆ ನಂತರ ಅಲ್ ಕಸ್ಸಾಮ್ ಬ್ರಿಗೇಡ್ಸ್ ಅಂತ ಹೇಳಿದ್ರೆ ಹಮಾಸ್ನ ಶಸ್ತ್ರಾಸ್ತ್ರ ವಿಭಾಗ ಇಸ್ರೇಲ್ ಕದನ ವಿರಾಮ ಉಲ್ಲಂಘಿಸಿದೆ ಅಂತ ಹೇಳಿ ಹಸ್ತಾಂತರವನ್ನ ಮುಂದೂಡಿತು. ಎರಡೂ ಕಡೆಯವರ ನಡುವೆ ಆರೋಪ ಪ್ರತ್ಯಾರೋಪ. ನೆತನ್ಯಾಹು ತನ್ನ ಬಾಧೆಗಳಿಂದ ಹಿಂದೆ ಸರಿಯೋಕೆ ನೆಪಗಳನ್ನ ಹೂಡ್ತಾ ಇದ್ದಾರೆ ಅಂತ ಹಮಾಸ್ ಆರೋಪಿಸಿದೆ. ಇದರಿಂದ ಕದನ ವಿರಾಮ ಒಪ್ಪಂದ ದುರ್ಬಲಗೊಂಡಿದ್ದು ಎರಡೂ ಕಡೆಯವರ ನಡುವೆ ಆರೋಪ ಪ್ರತ್ಯಾರೋಪಗಳು ಹೆಚ್ಚಾಗಿವೆ. ಈ ಯುದ್ಧವು ಎರಡು ವರ್ಷಗಳಿಂದ ಮುಂದುವರೆದಿದ್ದು ಇಸ್ರೇಲ್ ಹಮಾಸ್ ನಡುವಿನ ಸಂಘರ್ಷವನ್ನ ತೀವ್ರಗೊಳಿಸಿದೆ. ಅಮೆರಿಕದ ಮಧ್ಯಸ್ಥಿಕೆಯ ಹೊರತಾಗಿಯೂ ಶಾಂತಿ ಕಾಪಾಡೋದು ಕಷ್ಟಕರವಾಗಿದೆ. ಯಾಕೆ ಮತ್ತೆ ದಾಳಿ? ಸೋಮವಾರ ಹಮಾಸ್ ಒತ್ತೆಯಾಳು ಮೃತದೇಹವನ್ನ ಇರುವ ಶವಪೆಟ್ಟಿಗೆಯನ್ನು ಹಸ್ತಾಂತರಿಸಿತ್ತು. ಆದರೆ ಈ ಶವಪೆಟ್ಟಿಗೆಯಲ್ಲಿ ಹಿಂದೆ ಮರಳಿಸಿದ ಒತ್ತೆಯಾಳುವಿನ ಮೃತದೇಹ ಹೆಚ್ಚಿನ ಭಾಗಗಳಿದ್ವು ಅಂತ ಇಸ್ರೇಲ್ ಹೇಳಿದೆ. ಸೋಮವಾರ ಹಸ್ತಾಂತರಿಸಲಾದ ದೇಹದ ಭಾಗಗಳು ಒಫೀರ್ ಜರ್ಫಾಟಿ ಎಂಬುವರಿಗೆ ಸೇರಿದ್ದು ಅಂತ ವಿಧಿವಿಜ್ಞಾನ ಪರೀಕ್ಷೆಗಳಿಂದ ದೃಢಪಟ್ಟಿತ್ತು. ಆದರೆ ಅವರ ಮೃತದೇಹವನ್ನ ಎರಡು ಸಾವಿರದ ಇಪ್ಪತ್ತ್ ಮೂರರ ಕೊನೆಯಲ್ಲಿ ಇಸ್ರೇಲ್ ಪಡೆಗಳು ವಶಪಡಿಸಿಕೊಂಡಿದ್ವು. ಈಗ ಕಳುಹಿಸಿದ ಮೃತದೇಹಗಳು ಗಾಜಾ ಪಟ್ಟಿಯಲ್ಲಿ ಹದಿಮೂರು ಮೃತ ಒತ್ತೆಯಾಳುಗಳದ್ದಲ್ಲ ಅಂತ ತಿಳಿಸಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೇತೃತ್ವದಲ್ಲಿ ಅರಬ್ ರಾಷ್ಟ್ರಗಳ ಸಮ್ಮುಖದಲ್ಲಿ ಕದನ ವಿರಾಮ ಘೋಷಣೆಯಾಗಿತ್ತು. ಈಗ ಬೇರೆ ವ್ಯಕ್ತಿಯ ಮೃತದೇಹವನ್ನು ಕಳುಹಿಸಿ ಹಮಾಸ್ ಕದನ ವಿರಾಮ ಉಲ್ಲಂಘನೆ ಮಾಡಿದೆ ಅಂತ ಇಸ್ರೇಲ್ ಹೇಳಿದೆ. ಒತ್ತೆಯಾಳುಗಳನ್ನ ಹತ್ಯೆ ಮಾಡಿ ನಂತರ ಇಸ್ರೇಲ್ ದಾಳಿಗೆ ಇವರು ಹತ್ಯೆಯಾಗಿದ್ದಾರೆ ಅಂತ ಹಮಾಸ್ ಬಿಂಬಿಸ್ತಾ ಇದೆ. ಇದಕ್ಕೆ ಸಾಕ್ಷ್ಯವಾಗಿ ಐಡಿಎಫ್ ವಿಡಿಯೋ ರಿಲೀಸ್ ಮಾಡಿದೆ. ಈ ವಿಡಿಯೋದಲ್ಲಿ ಕಟ್ಟಡದಿಂದ ಇಸ್ರೇಲ್ ಒತ್ತೆಯಾಳುವಿನ ಶವವನ್ನು ಎಸೆಯಲಾಗಿದ್ದು ನಂತರ ಅದನ್ನ ಮಣ್ಣಿನಲ್ಲಿ ಹೂಳಲಾಗಿದೆ. ಈ ಎಲ್ಲ ದೃಶ್ಯಗಳು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹಮಾಸ್ ಕಳ್ಳಾಟಕ್ಕೆ ಇಸ್ರೇಲ್ ಈಗ ಸಿಟ್ಟಾಗಿದೆ. ಭದ್ರತಾ ಸಮಾಲೋಚನೆಗಳ ನಂತರ ಪ್ರಧಾನಿ ನೆತಾನ್ಯು ಅವರು ಗಾಜಾ ಪಟ್ಟಿ ಮೇಲೆ ತಕ್ಷಣವೇ ಪ್ರಬಲ ದಾಳಿಯನ್ನು ನಡೆಸುವಂತೆ ಮಿಲಿಟರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಒಟ್ನಲ್ಲಿ ಇಸ್ರೇಲ್ ಉತ್ತರ ಗಾಜಾದ ಹಲವಾರು ಜಾಗಗಳನ್ನು ಗುರಿಯಾಗಿಸಿ ಇಸ್ರೇಲ್ ವಾಯು ದಾಳಿಯನ್ನು ನಡೆಸಿದೆ. ಮಧ್ಯ ಗಾಜಾ ಪಟ್ಟಿಯಲ್ಲಿರುವ ಬುರೈಜ್ ನಿರಾಶ್ರಿತರ ಶಿಬಿರದಲ್ಲಿ ಮನೆ ಮೇಲೆ ದಾಳಿ ನಡೆಸಿದಂತ ಸಂದರ್ಭದಲ್ಲಿ ಐದು ಜನರು ಸಾವನ್ನಪ್ಪಿದ್ದಾರೆ. ದಕ್ಷಿಣ ನಗರ ಖಾನ್ ಯೂನಸ್ನಲ್ಲಿ ಮತ್ತೊಂದು ದಾಳಿಯಲ್ಲಿ ಇಬ್ಬರು ಮಕ್ಕಳು ಮತ್ತು ಒಬ್ಬರು ಮಹಿಳೆ ಸೇರಿದಂತೆ ಒಟ್ಟು ಐವರು ಮೃತಪಟ್ಟಿದ್ದಾರೆ. ಕದನ ವಿರಾಮ ಒಪ್ಪಂದವನ್ನ ಉಲ್ಲಂಘಿಸಿದ್ದಕ್ಕೆ ಸಿಟ್ಟಾಗಿರೋ ಇಸ್ರೇಲ್ ಭಾರೀ ಪ್ರಮಾಣದಲ್ಲಿ ದಾಳಿಯನ್ನ ನಡೆಸಿದೆ ಎನ್ನುವಂತದಾಗಿ ವರದಿಯಾಗಿವೆ. ಈ ದಾಳಿಯಲ್ಲಿ ಒಟ್ಟು ಮೂವತ್ತು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಗಾಜಾದ ನಾಗರಿಕ ಸಂರಕ್ಷಣಾ ಸಂಸ್ಥೆ ಹೇಳಿದೆ.